ಹಲೋ ಹಾಯ್ ಸ್ನೇಹಿತರೆ, ನಾನು ಇವತ್ತು ಒಂದು ಹೊಸ ವಿಷಯ ತಮಗೆ ಶೇರ್ ಮಾಡ್ತಾ ಇದ್ದೀನಿ. ಮೆಟ್ರೋ, ನಮ್ಮ ಮೆಟ್ರೋ, ಬೆಂಗಳೂರು ಮೆಟ್ರೋ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ನೋಡಿ ಬಂತು ನೋಡಿ ಮೆಟ್ರೋ ಟ್ರೈನ್ ಬಂತು. ಮೆಟ್ರೋದಲ್ಲಿ ಒಳಗಡೆ ಏರ್ಕೊಂಡು ಹತ್ತಿಕೊಂಡು ಹೋಗ್ತಾ ಇದ್ದೆವು.
ರೈಲು ಈಗ ಯಶವಂತಪುರಕ್ಕೆ ತಲುಪಲಿದೆ.
ನೋಡಿ, ನನ್ನ ಜೊತೆ ನಮ್ಮ ಮಗನೂ ಬಂದಿದ್ದಾನೆ.
ಬಾಗಿಲುಗಳು
ಮುಂದೆ ತೋರಿಸ್ತೀನಿ, ವಿಡಿಯೋ ನೋಡಿ. ನೋಡಿ ಹೆಂಗದ, ಒಳ್ಳೆ ಚಾನ್ಸು. ವಾವ್, ಏನು ಮೆಟ್ರೋ ಬಾ ವಾವ್, ಅಷ್ಟೊಂದು ಖುಷಿ ಇಲ್ಲಾರ್ದಂಥ ಖುಷಿ. ನೋಡಿ, ಫುಲ್ ಪೂರ್ತಿ ಬೆಂಗಳೂರೇ ನೋಡ್ಬೋದು.
ಬಗ್ಗೆ ಗಮನವಿರಲಿ.
ಬೆಂಗಳೂರಲ್ಲಿ ಮೇಗಿಂದು ನಾನು ವಿಮಾನದಲ್ಲಿ ಓಡಾಡೋದು ಹಾಗೆ ಕಾಣಿಸ್ತೈತಿ. ಒಳ್ಳೆಯ ಒಂದು ಎತ್ತರಕವಾದ ನಮ್ಮ ಮೆಟ್ರೋ, ಬೆಂಗಳೂರು ಮೆಟ್ರೋ. ನಮ್ಮ ಕರ್ನಾಟಕದಲ್ಲಿ ಮೆಟ್ರೋ ಅಂದರೆ ಅಷ್ಟೊಂದು ಖುಷಿ ನೋಡಲಿಕ್ಕೆ, ಒಳ್ಳೆ ಚಾನ್ಸ. ನೋಡಿ ಎಷ್ಟು ಸ್ಮಾರ್ಟಾಗಿ ತೆಗೆದಾರ ಬಸ್ ಸ್ಟಾಪ್ಗಳು, ರೈಲ್ವೆ ಸ್ಟೇಷನ್ಗಳು. ಅದರಲ್ಲಿ ಥರ ಹೆಂಗೆ ಐತಂದರೆ ಜನ ಫುಲ್ಲು. ಒಳ್ಳೆಯ ಒಂದು ಖುಷಿ ನೋಡಲಿಕ್ಕೆ, ಹೋಗಲಿಕ್ಕೆ, ಓಡಾಡೋಕ್ಕೆ. ಅಷ್ಟೊಂದು ಸ್ಪೀಡು. ಒಂದು ಸ್ಟಾಪಿಗೆ 10 ನಿಮಿಷ, ಒಂದೊಂದು ಸ್ಟಾಪಿಗೆ 10 ನಿಮಿಷಕ್ಕೆ ಒಂದೊಂದು ಮೆಟ್ರೋ ಬರ್ತಾ ಇರ್ತಾವೆ ಗಾಡಿಗಳು.
ಮುಂದಿನ ನಿಲ್ದಾಣ ಜಾಲಹಳ್ಳಿ.
ಒಳ್ಳೆ ಚಾನ್ಸ. ನೋಡಿ ಹೆಂಗೈತಿ, ಅಷ್ಟೊಂದು ಖುಷಿ. ಫುಲ್ ಬೆಂಗಳೂರು ನೋಡ್ಬೋದು ಮ್ಯಾಗಿಂದ. ನೋಡಿ ಹೆಂಗೈತಿ, ವಾವ್.
ರೈಲು ಈಗ ಜಾಲಹಳ್ಳಿಗೆ ತಲುಪಲಿದೆ. ಬಾಗಿಲುಗಳು.
ಮತ್ತೊಂದು ಸ್ಟೇಷನ್ ಬಂತು. ಹಾಗೆ ಒಂದು 10 ನಿಮಿಷಕ್ಕೆ ಒಂದೊಂದು ಸ್ಟೇಷನ್ ಬರ್ತಾ ಇರ್ತಾವ. ತಮಗೆ ಎಲ್ಲರಿಗೆ ತೋರಿಸ್ತಾ ಇದ್ದೀನಿ ನೋಡಿ ಹೆಂಗೈತಿ. ಯಾರೆಲ್ಲ ಮೆಟ್ರೋದಲ್ಲಿ ಓಡಾಡಿದ್ದೀರಿ ಅವರನ್ನು ಕಮೆಂಟ್ ಮಾಡಿ, ಯಾರೆಲ್ಲ ಮೆಟ್ರೋ ಹೋಗಿಲ್ಲ ಅವರನ್ನು ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಿ ಅಂತ ನೋಡ್ತೀನಿ. ನೋಡಿ ನಮ್ಮ ಮಗ ಜೋತಾಡ್ತಾ ಇದ್ದಾನೆ, ಸುಮ್ಮನಿರೋ ಅಂದಾಗೆ ಫೋಟೋ ತೆಗಿತಾ ಇದ್ದೆ ನೋಡಿ, ಇಡುವೆ ಮಾಡೋದು ನೋಡಿ ಬಗ್ಗಿ ಕೂತ್ಕೊಂಡ್ಬಿಟ್ಟ. ಮತ್ತೊಂದು ಬಂತು ಸ್ಟೇಷನು. ಒಳ್ಳೆ ಚಾನ್ಸ್, ಪರವಾಗಿಲ್ಲ. ನಮ್ಮ ಮೆಟ್ರೋ, Karnaataka metro ಒಳ್ಳೆ ಒಂದು ಟೈಮಿಗೆ ಭಾಳಷ್ಟು ಮುಖ್ಯ ಅದು. ಬಸ್ನಲ್ಲಿ ಹೋಗಿ ಟ್ರಾಫಿಕ್ದಲ್ಲಿ ಸಿಗಾಕೊಂಡು ಒದ್ದಾಡಿ ಮುಂದೆ ಹೋಗುವ ಕೆಲಸ, ಯಾವುದೋ ಕೆಲಸ ಇರಲಿ, ಟೈಮ್ ಪಿಕಪ್ ಆಗೋದಿಲ್ಲ. ಮೆಟ್ರೋ ಅಂದರೆ ಒಳ್ಳೆಯದು, ಟೈಮ್ ಪಕ್ಕ. ಈ ಟೈಮಿಗೆ ಇಷ್ಟಕ್ಕೆ ಅಲ್ಲಿಗೆ ಹೋಗ್ಬೇಕಂದ್ರೆ ಅಷ್ಟಕ್ಕೆ ಅಲ್ಲಿಗೆ ಹೋಗ್ತೇವೆ, ಗ್ಯಾರಂಟಿ ಐತಿ. ಚಾನ್ಸ್ ಮೆಟ್ರೋ ಫುಲ್ ಪೂರ್ತಿ ಬೆಂಗಳೂರಲ್ಲಿ ಓಡಾಡ್ಬೋದು.
ಯಾರೆಲ್ಲ ಹೋಗಿದ್ದೀರಿ ಕಮೆಂಟ್ ಮಾಡಿ. ನಾನು ಹೋಗಿದ್ದೀನಿ ನೋಡಿ. ಈಗ ಮೆಟ್ರೋದಿಂದ ಕೆಳಗಡೆ ಇಳಿದೆವು. ಇಳಿದು ನಮ್ಮ ಮನೆಗೆ ನಾವು ಹೋಗ್ತಾ ಇದ್ದೆವು. Thank you, bye.